ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ, ನಾಡನ್ನು ಜಾಗೃತಗೊಳಿಸೋಣ. ಗ್ರಾಮ ನಗರ ಗಿರಿಕಾನನದಲ್ಲಿ ಸಾತ್ವಿಕ ಬೆಳಕನ್ನು ಬೀರೋಣ. ಪುನರಪಿ ದಿಗ್ದೆಸೆಯಲಿ ಪುರುಷಾರ್ಥದ ಕಲ್ಪನೆ ತೆರೆ ತೆರೆ ವ್ಯಾಪಿಸಲಿ. ಪಲಾಯನ ಕಿನಿತು ಆಸ್ಪದವಿಲ್ಲ ಪಾರ್ಥ ಸಾರಥಿಯ ನಾಡಿನಲ್ಲಿ. ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ, ನಾಡನ್ನು ಜಾಗೃತಗೊಳಿಸೋಣ.
ಭಾಷೆಯು ವೇಷವು ಎಲ್ಲವೂ ಭಿನ್ನ, ಆದರೂ ಬದುಕು ಏಕರಸ. ಸಾವಿರ ವರ್ಷದ ಸಮರ ವಿಜೇತ ಪಾವನ ಹಿಂದೂ ಜೀವರಸ.
ಸಂಘರ್ಷದ ಸಮರಾಂಗಣದಲ್ಲಿ ಮೂಡುತ್ತಲಿದೆ ನವ ವಿಶ್ವಾಸ. ಗ್ರಾಮ ಗ್ರಾಮಕ್ಕೂ ಪ್ರತಿ ಹೃದಯಕ್ಕೂ ಹಿಂದೂ ರಾಷ್ಟ್ರದ ಸಂದೇಶ.
ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ, ನಾಡನ್ನು ಜಾಗೃತಗೊಳಿಸೋಣ.
ಜಾತಿ ಮತಗಳ ಧನಿಕ ಬಡವರ ಭೇದ ಭಾವವು ತೊಲಗುತ್ತಿದೆ. ಸ್ನೇಹದ ಪ್ರೇಮದ ಪವಿತ್ರ ಜಾಹ್ನವಿ ಜನಮನದಂಚನು ಸಿಂಚಿಸಿದೆ.
ದಶಪ್ರಹರಣಿ ದುರ್ಗೆಯ ರೂಪದಿ ತಾಯಿ ಭಾರತಿಯು ಬರುತ್ತಿಹಳು. ಕ್ಷಾತ್ರ ತೇಜದಿ ತರಿದು ದುರುಳರ ಲೋಕವ ನಿರ್ಭಯ ಮಾಡಿಹಳು.
ತುಂಬಾ ದಿನಗಳಿಂದ ಅಣ್ಣನ ಬಗ್ಗೆ ನಾನು ಧರ್ಮಗುರುಗಳೇ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಈ ಒಂದು ಮಟ್ಟಕ್ಕೆ ಹೋಗ್ಬೇಕಾದ್ರೆ ಕಾರಣನೇ Puneeth Kerehalli ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ.
ಈ ಆಸೀನರಾಗಿರುವಂತ Puneeth Kerehalli ಅವರನ್ನು ನೋಡಿ ನನಗೆ ತುಂಬಾ ಸಂತೋಷ ಆಯ್ತು. ಅವರನ್ನ ನೋಡಿದ್ದ ಸೌಭಾಗ್ಯ ನನಗೆ ಸಿಕ್ತು ಅಂತ ಹೇಳ್ತಾ, ನಮ್ಮ ಮನೆಯಲ್ಲಿ ವಿಭೂತಿ ಇದ್ರೆ ನೋಡಿ ಹೇಳ್ತಾರೆ ಇವನು ಹಿಂದೂ ಅಂತ. ನಮ್ಮ ಮನೆಯಲ್ಲಿ ಕುಂಕುಮ ಇದ್ರೆ ಹೇಳ್ತಾರೆ ನಾವು ಹಿಂದೂ ಅಂತ. ನಾವು ಕೇಸರಿ ಶಾಲ್ ಹಾಕೊಂಡ್ರೆ ಹೇಳ್ತಾರೆ ನಮ್ಮನ್ನ ಹಿಂದೂ ಅಂತ. ನಮ್ಮ ನಾಡು ನೆಲ ಜಲ ಇದನ್ನೆಲ್ಲ ಕಾಪಾಡ್ಬೇಕು ಅಂದ್ರೆ ನಾವು ಪಕ್ಕ ಹಿಂದುತ್ವವಾದಿಗಳಾಗ್ಬೇಕು. ಆ ಸಾಕ್ರ ಜಾತ್ರೆಗೆ ಹೋದ್ರಿಂಗೋ, ಆ ಕ್ರಿಶ್ಚಿಯನ್ರ ಜಾತ್ರೆಗೆ ಹೋದ್ರಿಂಗೋ ಅವ್ರು ಕೋಟಿ ಕೊಡ್ತಾರಂತೆ. ನಾನು ಅಧ್ಯಕ್ಷ ಆಗಿದ್ದಾಗಂತೂ ನಮ್ಮೂರಲ್ಲಿ ಬರೀ ಕ್ರಿಶ್ಚಿಯನ್ರು ಕನ್ವರ್ಟ್ ಮಾಡ್ತಿದ್ದೆ ಕೆಲಸ. ಇಲ್ಲಿ ಸಿಡ್ಲಿಗೂ ಕೂತೈತೆ ಕೇಳ್ರಿ. ನಾವು ಹೋಗ್ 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 ಅವ್ರನ್ನ ಗಲಾಟೆ ಮಾಡ್ತಿದ್ದೆ ಕೆಲಸ. ಆದ್ರೂ ಅವ್ರು ಬಿಡ್ತಾ ಇರ್ಲಿಲ್ಲ. ರಾತ್ರಿ ರಾತ್ರಿನೇ ಕನ್ವರ್ಟ್ ಮಾಡ್ಬಿಡೋದು. ಬಡವ್ರನ್ನ ಕರ್ಕೊಂಡು ಹೋಗೋದ, ದುಡ್ಡು ಕೊಡೋದ, ಅವ್ರ ಜೊತೆಗೆ ಸೇರ್ಸ್ಕೊಂಡ್ಬಿಡೋದ. ನಾವು ಓಂ ನಮಃ ಶಿವಾಯ ಹೇಳ್ರಿ ಅಂದ್ರೆ ಅವರು ಓ ಜೀಸಸ್ ಅಂತ ಹಿಂಗ್ ಮುಟ್ಕೊಂತ ಇದ್ರು. ಎಷ್ಟು ತರ ಸಹಿಸ್ಕೋಬೇಕು ನಾವು? ಕಡೆಗೊಂದಿವ್ಸ ನಾವ್ ಇದೇ ಸ್ಥಿತಿಲಿ ಬಂದ್ರೆ ನಮ್ಮ ದೇಶನ ಬೇರೆ ಯಾರೋ ಆಳ್ತಾರೆ, ನಮ್ಮನ್ನ ಯಾರೋ ತುಳಿತಾರೆ.
ನಮ್ಮ ಶಿವದಾರವನ್ನ ಉಡದಾರ ಮಾಡ್ತೀನಿ ಅನ್ನುವಷ್ಟು ಕೆಟ್ಟ ಮಟ್ಟಕ್ಕೆ ನಮ್ಮನ್ನ ಮಾತಾಡ್ತಾರೆ ಅಂದಾಗ ನಮ್ಮ ಹಿಂದುತ್ವ, ನಮ್ಮ ದೇಶ, ನಮ್ಮ ಜ್ಞಾನ ಎಲ್ಲಿದೆ ಹೇಳ್ರಿ? ನಾವ್ ಒಬ್ಬೊಬ್ರು ವಿಚಾರ ಮಾಡ್ಬೇಕು. ನಾನು ಒಂದು ಹೆಣ್ಣಾಗಿ ನನಗೆ ಇಷ್ಟೊಂದು ನಮ್ಮ ದೇಶದ ಮೇಲೆ ಕಾಳಜಿ ಐತೆ ಅಂದ್ರೆ ಪ್ರತಿಯೊಬ್ರು ಕೇಳ್ಬೇಕು, ಯಾರ ಮನೆಗಿಲ್ಲ ಸಮಸ್ಯೆ, ಸಾವು ಯಾರಿಗಿಲ್ಲ, ನೋವು ಯಾರಿಗಿಲ್ಲ.
ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತಿಹಳುವೋ ಗೊಡುತ ಬಾರ. ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತಿಹಳುವೋ ಗೊಡುತ ಬಾರ. ಎಚ್ಚರಾಗು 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 ಧೀರ, ಎಲ್ಲಿ ನಿನ್ನ ಕ್ಷಾತ್ರ ತೇಜ ಮೆರೆದು ನಿಂತ ಶೌರ್ಯ, ತಾಯ ಬಂಧ ಬಿಡಿಸುವಂದು ತೋರಿದಂಥ ಧೈರ್ಯ. ಎಲ್ಲಿ ನಿನ್ನ ಕ್ಷಾತ್ರ ತೇಜ ಮೆರೆದು ನಿಂತ ಶೌರ್ಯ, ತಾಯ ಬಂಧ ಬಿಡಿಸುವಂದು ತೋರಿದಂಥ ಧೈರ್ಯ. ಎಚ್ಚರಾಗು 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 ಧೀರಾ. ಚಲಿಸಲಿಲ್ಲ ಧವಳಗಿರಿಯು ಅಚಲ ನಿಂತ ನಿಲುವು, ನಿಲ್ಲಲಿಲ್ಲ ಕಡಲ ಮೊರೆತ ಕ್ಷಣವು ಇಲ್ಲ ಬಿಡುವು.
ನಿಮಿಷ, ಇದು ನಾನು ಆಗಲೇ ಮಾತಾಡ್ತಾ ಹೇಳಿದೆ, ನನಗೆ ಗೊತ್ತಿಲ್ಲ ಗಾತ್ರದ ಬಗ್ಗೆ ನಾನು ಮಾತಾಡ್ತಿಲ್ಲ. ಆದರೆ ಒಂದಂತೂ ಸತ್ಯ, ಪ್ರತಿ ಗ್ರಾಮ ಎಲ್ಲೋ ಒಂದು ಕಡೆ ಈ ಸಂಪನ್ಮೂಲ ಇದೆಯಲ್ಲ, ಇದು ಸಂಪನ್ಮೂಲ ಅಂತ ಕರಿತೀವಿ. ಎಲ್ಲದಕ್ಕೂ ಸಂಪನ್ಮೂಲ ಬೇಕು. ಅದು ಇದು ಹಣದ ರೂಪದಲ್ಲಿರ್ಬೋದು ಅಥವಾ ಆಹಾರದ ರೂಪದಲ್ಲಿರ್ಬೋದು ಅಥವಾ ಮತ್ತಾವುದೋ ಶಕ್ತಿ ಇರ್ಬೋದು. ಸಂಪನ್ಮೂಲಗಳು ಅಂತ ಕರಿತೀವಿ. ಒಂದು ಹೋರಾಟಕ್ಕೆ ಬೇಕಾದ ಸಂಪನ್ಮೂಲ ನನಗೆ ಗೊತ್ತಿಲ್ಲ, ಇದು ಇಲ್ಲಿಗೆ ಸಲ್ಲಬೇಕಿತ್ತು, ಅಲ್ಲಿಗೆ ಸಲ್ಲಬೇಕಿತ್ತು, ಎಲ್ಲಿಗೆ ಸಲ್ಲಬೇಕಿತ್ತು, ಇವತ್ತು ನನ್ನ ಕೈಗೆ ಬಂದಿದೆ. ಈ ಸಂಪನ್ಮೂಲವನ್ನು ಸರಿಯಾಗಿ ಧರ್ಮ ಕಾರ್ಯಕ್ಕೆ ಬಳಸುವ ಮಾತನ್ನು ಮತ್ತು ಪ್ರಮಾಣವನ್ನು ಇಲ್ಲಿ ಮಾಡೋಗ್ತೀವಿ. ನನ್ನ ದೇಹದ ಕೊನೆಯ ಉಸಿರಿರುವವರೆಗೂ ಈ ಗ್ರಾಮದ ಈ ಸಂಪನ್ಮೂಲವನ್ನು ಧರ್ಮ ಕಾರ್ಯಕ್ಕಾಗಿ ವಿನಿಯೋಗಿಸ್ತಾ ಇದನ್ನು ಹೆಚ್ಚು ಮಾಡಿ ಅಕ್ಷಯ ಪಾತ್ರೆಯಲ್ಲಿ ಹಾಕಿದಂತೆ ಇದನ್ನು ದೊಡ್ಡದು ಮಾಡಿ ದೇಹದ ಕೊನೆಯ ಉಸಿರಿರುವವರೆಗೂ ಧರ್ಮಕ್ಕಾಗಿ ಬಳಸ್ತೀನಿ, ಧರ್ಮ ಕಾರ್ಯಕ್ಕಾಗಿ ಬಳಸ್ತೀನಿ. ತುಂಬ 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 ಹೃದಯ ಧನ್ಯವಾದ. ಗ್ರಾಮದ ಎಲ್ಲರಿಗೂ ಕೂಡ ನಮಸ್ಕಾರ.
ಜಯತು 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 ಜಯತು.
ಮೈ ಮರೆತಭಿಮಾನವು ಮೈ ಕೊಡವುತ ಮೇಲೇಳುತ್ತಿದೆ, ಮರುತನ ಸ್ವರದಲ್ಲಿ ನವರಾಗೋದಯ ದುಲಿ ಕೇಳುತ್ತಿದೆ. ಮೈ ಮರೆತಭಿಮಾನವು ಮೈ ಕೊಡವುತ ಮೇಲೇಳುತ್ತಿದೆ, ಮರುತನ ಸ್ವರದಲ್ಲಿ ನವರಾಗೋದಯ ದುಲಿ ಕೇಳುತ್ತಿದೆ.